ನಮಸ್ಕಾರ ಸ್ನೇಹಿತರೆ, ಇದೊಂದು ವಿಶೇಷವಾದ ವಿಡಿಯೋ. ವಿಡಿಯೋವನ್ನು ಕೊನೆಯವರೆಗೆ ಪೂರ್ತಿಯಾಗಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಸ್ನೇಹಿತರೆ, ಮನೆಯಲ್ಲಿ ಏನೇ ವಿಶೇಷ ಆಗಲಿ, ಶುಭ ಕಾರ್ಯ ಆಗಲಿ, ಮದುವೆ ಆಗಲಿ, ಮುಂಜಿ ಆಗಲಿ, ನಾಮಕರಣ ಆಗಲಿ, ಯಾವುದೇ ಚಿಕ್ಕ ಪುಟ್ಟ ದೇವತಾ ಕಾರ್ಯಗಳಾಗಲಿ, ಪೂಜೆಗಳಾಗಲಿ, ಏನೇ ಆದರೂ ಸಹ ವಿಶೇಷವಾಗಿ ಉಪಯೋಗ ಆಗ್ತಕ್ಕ ಆಗುವಂತಹ ಒಂದು ವಸ್ತು ಅಂತ ಹೇಳಿದರೆ ವೀಳ್ಯದೆಲೆ ಅಡಿಕೆ ಅಲ್ವಾ? ಸಾಧಾರಣವಾಗಿ ಇದನ್ನು ಎಲ್ಲರ ಮನೆಯಲ್ಲೂ ಬಳಸ್ತಾರೆ. ಭಾರತೀಯರಾದಂತಹ ಹಿಂದೂಗಳೆಲ್ಲರೂ ಸಹ ಇದನ್ನು ಬಳಸೋದು ರೂಢಿಯಲ್ಲಿದೆ. ವೀಳ್ಯದೆಲೆ ಗೊತ್ತಿಲ್ಲದಿದ್ದವರೇ ಇಲ್ಲ. ಸಾಧಾರಣವಾಗಿ ವೀಳ್ಯದೆಲೆನ ನಾನು ನೋಡಲಿಲ್ಲ ಅನ್ನುವಂತಹ ಜನರು ಯಾರೂ ಇರೋದೇ ಇಲ್ಲ. ಇದೇನಪ್ಪ ಪ್ರತಿದಿನ ನಾವು ಆಚರಿಸ್ಕೊಂಡು ಬರ್ತಕ್ಕಂಥ ವಿಚಾರನೇ ವೀಳ್ಯದೆಲೆ ಅಡಿಕೆ ಅಂದ್ಕೊಂಡು ಅಂತ ಬೇಸರ ಪಟ್ಕೋಬೇಡಿ ಸ್ನೇಹಿತರೆ. ಆದರೆ ಮೊನ್ನೆ ಒಂದು ಘಟನೆ ನಡೀತು. ಒಂದು ಒಬ್ಬರ ಮನೆಗೆ ನಾವು ಹೋಗಿದ್ವಿ ದಂಪತಿಗಳು. ಆಗ ಅವರ ಮನೆಯಲ್ಲಿ ನಮಗೆ ಒಂದು ತಾಂಬೂಲವನ್ನು ಕೊಟ್ಟರು. ಹಬ್ಬ ಹರಿದಿನಗಳಲ್ಲಿ ಹಾಗೂ ಮುತ್ತೈದೆಯರು ಮನೆಗೆ ಬಂದಾಗ ಸಾಧಾರಣವಾಗಿ ಅಡಕೆಲೆ ಜೊತೆಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ಕಳಿಸ್ತಕ್ಕಂಥದ್ದು ರೂಢಿ ಹಿಂದೂಗಳ ಮನೆಯಲ್ಲಿ ಎಲ್ಲರ ಮನೆಯಲ್ಲಿಯೂ ಸಹ ಇದೆ. ಅದೇ ರೀತಿಯಲ್ಲಿ ನನಗೂ ಕೊಟ್ಟರು. ಆದರೆ ನನಗೆ ಆ ಅರಿಶಿನ ಕುಂಕುಮವನ್ನು ತೊಗೊಂಡ್ಮೇಲೆ ತುಂಬಾ ಮನಸ್ಸಿಗೆ ಬೇಜಾರಾಯಿತು. ಯಾಕೆ ಬೇಜಾರಾಯಿತು ಅಂತ ಹೇಳಿದರೆ, ಅದು ಕೊಟ್ಟಿರ್ತಕ್ಕಂಥ ವೀಳ್ಯದೆಲೆ ತುಂಬ ಬಾಡಿ ಹೋಗಿತ್ತು, ಜೊತೆಗೆ ಹೂವು ಸಹ ತುಂಬ ಬಾಡಿ ಹೋಗಿತ್ತು. ಹಾಗೆಯೇ ಅಡಿಕೆಯನ್ನು ಸಹ ಇಡೀ ಅಡಿಕೆ ಕೊಡದಲ್ಲೇ ತುಂಡು ತುಂಡಾಗಿ ಸಣ್ಣ ಸಣ್ಣ ಪೀಸುಗಳಾಗಿ ಕೊಟ್ಟಿದ್ದರು. ನನಗೆ ಇದನ್ನು ನೋಡಿ ತುಂಬಾ ಬೇಜಾರಾಯಿತು. ಯಾಕಂತೇಳಿ ಹೇಳಿದ್ರೆ, ಸುಖ, ಶಾಂತಿ, ಸಮೃದ್ಧಿ, ಸೌಭಾಗ್ಯದ ಸಂಕೇತ ವೀಳ್ಯದೆಲೆ. ಅದನ್ನು ಈ ರೀತಿಯಲ್ಲಿ ಕೊಟ್ಟಾಗ ಅವರ ಮನಸ್ಸಿನ ಭಾವನೆ ಹೇಗಿರಬಹುದು, ಇದನ್ನು ಕೊಡೋದು ಸರಿನಾ ಅನ್ನೋ ಅಂತ ಅಷ್ಟೊಂದು ಹಿರಿಯರಾಗಿರ್ತಕ್ಕಂತಹ, ವಯಸ್ಸಿನಲ್ಲಿ ಹಿರಿಯರಾಗಿದ್ದಂತಹ ಮಹಿಳೆಗೆ ಅರ್ಥ ಆಗಲಿಲ್ವಾ ಅಂತ ನನಗೆ ತುಂಬ ಬೇಜಾರಾಯಿತು. ಸಾಕ್ಷಾತ್ ಲಕ್ಷ್ಮಿಯ ಸ್ವರೂಪಿಣಿಯಾದ ವೀಳ್ಯದೆಲೆ ಹಾಗೂ ಹೂವುಗಳನ್ನು ಈ ರೀ ಸ್ಥಿತಿಯಲ್ಲಿ ಕೊಟ್ಟಾಗ ಅದನ್ನು ಒಪ್ಕೊಳ್ಳೋಕ್ಕೆ ಮನಸ್ಸಿಗೆ ತುಂಬ ಹಿಂಸೆ ಆಗುತ್ತೆ. ನಾನಂತೂ ಯಾರಿಗೂ ಈ ಥರದ ಉಪಚಾರವನ್ನು ಮಾಡೋದೇ ಇಲ್ಲ. ಅದನ್ನು ಮಾಡಿದರೆ ಸಾಕ್ಷಾತ್ ಲಕ್ಷ್ಮೀದೇವಿಗೆ ಅಪಚಾರ ಮಾಡಿದ ಹಾಗೆ ಹಾಗೂ ನಮ್ಮ ಸೌಭಾಗ್ಯತನಕ್ಕೆ ಅತ್ಯಂತ ದೊಡ್ಡ ಅಪಚಾರವನ್ನು ಮಾಡಿದ ಹಾಗೆ, ಮುತ್ತೈದೆಯರಿಗೂ ಸಹ ಅಪಚಾರ ಮಾಡಿದ ಹಾಗೆ ಆಗುತ್ತೆ. ಈ ರೀತಿಯಲ್ಲಿ ಯಾವ ಕಾರಣಕ್ಕೂ ಯಾರಿಗೂ ನೀವು ಇದನ್ನು ಕೊಡಬೇಡಿ. ಯಾಕೆ ಅನ್ನೋದನ್ನು ಮುಂದೆ ವಿವರಿಸ್ತೀನಿ. ವಿಡಿಯೋವನ್ನು ಪೂರ್ತಿ ನೋಡಿ. ಇದು ಅಡಕೆ. ಕೆಲವರು ಇದನ್ನು ಅಡಿಕೆ ಅಂತಲೂ ಕರೀತಾರೆ. ಇದನ್ನು ಸಂಸ್ಕೃತದಲ್ಲಿ ಪೂಗಿ ಫಲ ಅಂತಲೂ ಕರೀತಾರೆ. ಪೂಗಿ ಫಲ. ಅಡಿಕೆಗೆ ಅಭಿಮಾನ ದೇವತೆ ಯಾರಪ್ಪ ಅಂದರೆ ಇಷ್ಟಲಕ್ಷ್ಮಿ. ಯಾರು ವೀಳ್ಯದೆಲೆ ಅಡಿಕೆ ತಾಂಬೂಲವನ್ನು ಪ್ರತಿದಿನ ಹಾಕ್ಕೊಳ್ತಾರೋ ಅವರ ಇಷ್ಟಾರ್ಥ ಹಾಗೂ ಬಯಕೆಗಳು ಬೇಗನೆ ನೆರವೇರ್ತವೆ ಅನ್ನುವಂತಹ ಒಂದು ನಂಬಿಕೆ ಇದೆ.
ಮನೆಗೆ ಬಂದಿರತಕ್ಕಂಥ ಮುತ್ತೈದೆಯರಿಗೆ ಇದನ್ನು ಕೊಡೋದರ ಅರ್ಥ ಏನಪ್ಪ ಅಂದರೆ, ಮನೆಯಲ್ಲಿ ಇದನ್ನು ಕೊಡ್ತಾ ಇರ್ತಕ್ಕಂಥ ಮುತ್ತೈದೆಯ ಆಶೋತ್ತರಗಳು ಹಾಗೂ ಅದನ್ನು ಸ್ವೀಕರಿಸ್ತಾ ಇರ್ತಕ್ಕಂತಹ ಮುತ್ತೈದೆಯ ಆಶೋತ್ತರಗಳು ಈಡೇರಲಿ, ಅವರ ಸಕಲ ಇಷ್ಟಾರ್ಥಗಳು ಪ್ರಾಪ್ತಿಯಾಗಲಿ ಅವರಿಗೆ ಅನ್ನುವಂಥ ಸದುದ್ದೇಶದಿಂದ ಇದನ್ನು ಇಟ್ಟಿರ್ತಾರೆ. ವೀಳ್ಯದೆಲೆಗಳನ್ನು ಶುಭ ಸಂದರ್ಭಗಳಲ್ಲಿ ದೇವರ ಪೂಜೆಗೆ ತಪ್ಪದೇ ಇದನ್ನು ನಾವು ಬಳಸ್ತೀವಿ. ವೀಳ್ಯದೆಲೆಯನ್ನು ಯಾಕೆ ಬಳಸ್ತೀವಿ ಅಂದರೆ ಅದು ಶುದ್ಧತೆ ಹಾಗೂ ತಾಜಾತನದ ಸಂಕೇತ ಆಗಿರುತ್ತೆ. ಭಕ್ತಿಯಿಂದ ದೇವರಿಗೆ ಅರ್ಪಿಸಿದರೆ ಅತ್ಯಂತ ಪ್ರಿಯವಾದ ವಸ್ತು ದೇವರಿಗೆ ಅನ್ನುವಂತಹ ನಂಬಿಕೆ ಭಾರತೀಯರಲ್ಲಿದೆ. ಹಾಗೆ ವೀಳ್ಯದೆಲೆಗಳನ್ನು ಮಂಗಳಕರವಾಗಿದ್ದು ಹಾಗೂ ಸಮೃದ್ಧಿಯ ಸಂಕೇತ ಇದೆ ಇದು ಅಂತಲೂ ಸಹ ನಾವು ನಂಬ್ತೀವಿ. ತ್ರಿಮೂರ್ತಿಗಳನ್ನು ಪ್ರಸನ್ನಗೊಳಿಸಲಿಕ್ಕೆ ವೀಳ್ಯದೆಲೆಯು ಅತ್ಯಂತ ಪ್ರಮುಖ ಕಾರಣ ಆಗಿದೆ. ಅದು ಅತ್ಯಂತ ದೈವಿಕವಾದಂಥ ವಸ್ತು ಅನ್ನುವಂಥ ನಂಬಿಕೆಯೂ ಸಹ ಭಾರತೀಯರಲ್ಲಿದೆ. ನಂಬಿಕೆಗಳ ಪ್ರಕಾರ ವೀಳ್ಯದೆಲೆಯ ತೊಟ್ಟಿನ ಭಾಗದಲ್ಲಿ ಜ್ಯೇಷ್ಠ ಲಕ್ಷ್ಮಿಯು ಹಾಗೂ ತುದಿಯ ಭಾಗದಲ್ಲಿ ಲಕ್ಷ್ಮಿಯು ವಾಸವಾಗಿರ್ತಾಳೆ ಅನ್ನುವಂತಹ ನಂಬಿಕೆ ಪ್ರಬಲವಾಗಿ ಇದೆ ನಮ್ಮಲ್ಲಿ. ಶುಭ ಸಂದರ್ಭಗಳಲ್ಲಿ ವೀಳ್ಯದೆಲೆ ಅಡಿಕೆಯನ್ನು ಬಳಸುವುದು ನಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳೋಕ್ಕೋಸ್ಕರ. ಈ ರೀತಿ ಶುದ್ಧ ಭಕ್ತಿಯಿಂದ ಪರಿಶುದ್ಧರಾಗಿ ನಾವು ದೇವರಿಗೆ ಇದನ್ನು ಒಪ್ಪಿಸಿದಾಗ ನಮ್ಮ ಸಕಲ ಇಷ್ಟಾರ್ಥಗಳು ಈಡೇರ್ತವೆ ಅನ್ನುವಂಥ ನಂಬಿಕೆ. ಅದೇ ಶುದ್ಧತೆಯಿಂದ ನಾವು ಬಂದಿರತಕ್ಕಂತಹ ಮುತ್ತೈರಿ ಮುತ್ತೈದೆಯರಿಗೆ ಇದನ್ನು ಕೊಟ್ಟರೆ ಸೌಭಾಗ್ಯವು ನಮ್ಮಲ್ಲಿ ವೃದ್ಧಿಸುತ್ತೆ ಹಾಗೂ ಅದನ್ನು ತೆಗೆದುಕೊಂಡವರಲ್ಲಿಯೂ ಸಹ ಸೌಭಾಗ್ಯವತಿಯರಾಗಿ ಅವರು ಬಾಳ್ತಾರೆ. ಅದರಿಂದ ನಮಗೆ ಶ್ರೇಯಸ್ಸು ಉಂಟಾಗ್ ಉಂಟಾಗುತ್ತೆ ಅನ್ನುವಂತಹ ನಂಬಿಕೆಯಿಂದಲೇ ಅದನ್ನು ಕೊಡೋದು. ಅವರನ್ನು ಅತ್ಯಂತ ಪ್ರೀತಿ ಆದರಗಳಿಂದ ಗೌರವಿಸುವ ಸಂಕೇತವಾಗಿ ಇದನ್ನು ಕೊಡ್ತೇವೆ. ಇಂತಹ ಸಂದರ್ಭದಲ್ಲಿ ಅತಿ ಉತ್ತಮವಾಗಿರ್ತಕ್ಕಂತಹ ಬಾಡಿ ಹೋಗದೇ ಇರುವ, ಹಸಿರಾಗಿರುವ, ತುದಿ ಮುರಿದೇ ಇರುವ ಎಲೆಗಳನ್ನು ಮಾತ್ರ ನಾವು ಕೊಡಬೇಕು. ಹಾಗೂ ಅಡಕೆಗಳನ್ನು ಅಷ್ಟೇ ಕುಟ್ಟಿ ಪುಡಿ ಮಾಡಿ ಅದರ ಪುಡಿಯನ್ನು ಹಾಕಲೇಬಾರ್ದು. ಇಡೀ ಅಡಿಕೆ ಅಂದರೆ ಭಾಗ ಮಾಡಿದ ಅಡಿಕೆ, ಒಂದು ಇಡೀ ಗೋಟಡಿಕೆಯನ್ನು ಕತ್ತರಿಸಿದರೆ ಒಂದು ಹೆಣ್ಣಡಿಕೆ ಒಂದು ಗಂಡಡಿಕೆ ಅಂತ ಎರಡು ಭಾಗ ಮಾಡ್ತಾರೆ. ಆ ಎರಡೂ ಭಾಗಗಳನ್ನು ಇಟ್ಟು ಇಡಿಯಾಗಿ ಇಟ್ಟು ತಾಂಬೂಲವನ್ನು ಅಥವಾ ಅರಿಶಿನ ಕುಂಕುಮದೊಂದಿಗೆ ಇದನ್ನು ನಾವು ಕೊಡಲೇಬೇಕಾಗುತ್ತೆ. ಅದನ್ನು ಪುಡಿ ಮಾಡಿದರೆ ಸೌಭಾಗ್ಯವೂ ಸಹ ಪುಡಿಯಾಗುತ್ತೆ. ಹಾಗೂ ಯಾರು ಅದನ್ನು ಉದ್ದೇಶಪೂರ್ವಕವಾಗಿ ಕೊಡದೇ ಇದ್ದರೂ ಸಹ, ಗೊತ್ತಿಲ್ಲದೆ ಕೊಟ್ಟರೂ ಸಹ ಮನೆಯಲ್ಲಿರ್ತಕ್ಕಂತಹ ಸೌಭಾಗ್ಯಕ್ಕೆ ತೊಂದರೆ ಆಗ್ಬೋದು, ಅದನ್ನು ತೆಗೆದುಕೊಂಡವರಿಗೂ ಸಹ ತೊಂದರೆ ಆಗ್ಬೋದು. ಆದುದರಿಂದ ಇಂತಹ ಅಪಚಾರವನ್ನು ಅಪ್ಪಿತಪ್ಪಿಯೂ ಗೃಹಿಣಿಯರು ಮಾಡಬೇಡಿ. ಇದು ತುಂಬ ತುಂಬ ಅಂದರೆ ತುಂಬಾ ದುರದೃಷ್ಟವನ್ನು ತರ್ತಕ್ಕಂತಹ ಸಂಗತಿ. ನಾವು ಎಷ್ಟೋ ಪೂಜೆ ಪುನಸ್ಕಾರಗಳನ್ನು ಮಾಡ್ತೀವಿ, ಬೇಡದಿರ್ತಕ್ಕಂತಹ ಬಾಡಿ ಹೋಗಿರ್ತಕ್ಕಂಥ ಇದನ್ನು ಬಾಡಿ ಹೋಗಿರುವ ಎಲೆಗಳನ್ನು ಇಡ್ತೀವಿ, ಒಣಗಿದ ಹೂವುಗಳನ್ನು ಇಡ್ತೀವಿ, ಅಡಿಕೆ ತುಂಡುಗಳನ್ನು ಇಡೀ ಕತ್ತರಿಸಿದ ಎರಡು ಭಾಗ ಮಾಡಿದ ತುಂಡಲ್ಲದೆ ಅದನ್ನು ಕುಟ್ಟಿ ಪುಡಿ ಮಾಡಿ ಸಣ್ಣ ಸಣ್ಣ ತುಂಡುಗಳನ್ನು ಇಡ್ತೀವಿ. ಇವೆಲ್ಲ ಪೂಜೆಗಾಗಲಿ ಮುತ್ತೈದೆಯರಿಗಾಗಲಿ ಖಂಡಿತವಾಗಿಯೂ ಕೊಡಬಾರ್ದು. ಇದರಿಂದ ನಮಗೆ ಶ್ರೇಯಸ್ಸಾಗೋದಕ್ಕಿಂತ ತುಂಬ ತುಂಬ ಅಶ್ರೇಯಸ್ಸೇ ಆಗುತ್ತೆ ಅನ್ನೋದು ಖಂಡಿತವಾಗಿಯೂ ಇರ್ತಕ್ಕಂಥ ವಿಚಾರ. ಆದ್ದರಿಂದ ನಾವು ತರೋದೇ ತರ್ತೀವಂತೆ, ಅದು ಎರಡು ಅಡಿಕೆನ ತಂದು ಕುಟ್ಟಿ ಪುಡಿ ಮಾಡಿ ನಾಲ್ಕು ಪೀಸ್ಗಳಾಗಿ ಇಡೋಕ್ಕಿಂತ ಕತ್ತರಿಸಿದಂತಹ ಭಾಗಗಳು, ಹೆಣ್ಣಡಿಕೆ ಗಂಡಡಿಕೆ ಒಂದಷ್ಟು ನಾವು ಪೂಜೆ ಪುನಸ್ಕಾರಗಳಿಗೆ ಅಂತ ಮನೆಯಲ್ಲಿ ತಂದಿಟ್ಟೇ ಇಟ್ಟಿರ್ತೀವಿ ಅಲ್ವಾ. ಕೊಡುವಾಗ ಯಾವಾಗಲೂ ಸಹ ಎರಡು ಕೊಡಬೇಕು, ಸರಿ ಕೊಡಬೇಕು. ಎರಡು ವೀಳ್ಯದೆಲೆಯ ಮೇಲೆ ಎರಡು ಅಡಿಕೆ ಅಥವಾ ನಾಲ್ಕು ಆರು ಈ ರೀತಿಯಲ್ಲಿ ಸರಿ ಪ್ರಮಾಣದಲ್ಲಿ ಅಡಿಕೆಯನ್ನು ಇಡಬೇಕು. ಬಾಳೆಹಣ್ಣು ಸಹ ಅಷ್ಟೇ, ನೀವು ಕೊಡದೇ ಇದ್ದರೂ ಪರವಾಗಿಲ್ಲ, ಕೊಳ್ತೋಗಿರ್ತಕ್ಕಂತಹ, ತೀರಾ ಕಪ್ಪಾಗಿರ್ತಕ್ಕಂತಹ, ತಿನ್ನಲಿಕ್ಕೆ ಆಗದೇ ಇರ್ತಕ್ಕಂಥದ್ದನ್ನು ಖಂಡಿತವಾಗಿಯೂ ಕೊಡಬಾರ್ದು. ಯಾಕೆ ಅಂದರೆ ನಾವು ಕೊಟ್ಟಿರ್ತಕ್ಕಂಥ ಬಾಳೆಹಣ್ಣನ್ನು ಅವರು ಸ್ವೀಕರಿಸಬೇಕು. ಅದು ಸ್ವೀಕರಿಸಬೇಕು ಅಂದರೆ ತಿನ್ನುವ ಹಾಗಿರಬೇಕು. ಅದು ತಿಂದಾಗ ಮಾತ್ರ, ಅದನ್ನು ಇಸ್ಕೊಂಡವ್ರು ತಿಂದಾಗ ಮಾತ್ರ ನಮಗೆ ಕೊಟ್ಟವರಿಗೆ ಶ್ರೇಯಸ್ಸು. ಅದು ತಿನ್ನೋಕ್ಕೆ ಆಗಲ್ಲ, ಕೊಳ್ತೋಗಿರುತ್ತೆ ಅಥವಾ ತೀರಾ ಕಕ್ಕಟೆ ಕಾಯಿ ಇರುತ್ತೆ ಅಂದಾಗ ಅದು ಅಷ್ಟು ಶ್ರೇಯಸ್ಸು ಅಲ್ಲ. ಅವ್ರಿಗೆ ಏನೋ ಒಂಥರ ಮನಸ್ಸಿಗೆ ಪಿಚ್ಚ ಅಂತ ಅನಿಸೇ ಅನಿಸಿರುತ್ತೆ, ಥೂ ಏನಪ್ಪ ಈ ಥರದ್ದು ಕೊಟ್ಟಿದ್ದಾರೆ ಅಂತ. ಆದ್ದರಿಂದ ಕೊಟ್ಟು ಕೊಡುವಾಗ ಒಳ್ಳೆಯ ಬಾಳೆಹಣ್ಣುಗಳನ್ನು ಎರಡು ಕೊಡಬೇಕು. ಒಂದನ್ನು ಯಾವ ಕಾರಣಕ್ಕೂ ಯಾರಿಗೂ ಕೊಡೋಕ್ಕೆ ಹೋಗಬೇಡಿ, ಜೋಡಿಯಲ್ಲೇ ಕೊಡಬೇಕು. ಅದು ಹೇಳಿ ಕೇಳಿ ಮುತ್ತೈದೆಯರಿಗೆ ನೀವು ಅರಿಶಿನ ಕುಂಕುಮ ಕೊಡುವಾಗ ಎರಡು ವೀಳ್ಯದೆಲೆ, ಎರಡು ಬಾಳೆಹಣ್ಣು, ಎರಡು ಅಥವಾ ಸರಿ ಪ್ರಮಾಣದಲ್ಲಿ ಅಡಿಕೆ, ಇದಿಷ್ಟನ್ನು ಇಟ್ಟು ಕೊಟ್ಟರೆ ಸಾಕು. ಹೂವು ಒಂದು ಹೂವನ್ನು ಕೊಡಬೇಡಿ, ಎರಡು ಜೋಡಿ ಹೂವನ್ನು ಇಟ್ಟು ಕೊಡಿ. ಯಾವ ಕಾರಣಕ್ಕೂ ಒಣಗಿದ ವೀಳ್ಯದೆಲೆ ಆಗಲಿ ಒಣಗಿದ ಹೂವನ್ನಾದರೂ ಖಂಡಿತವಾಗಿ ಬಳಸಬೇಡಿ. ಒಂದು ವೇಳೆ ನಿಮ್ಮ ಮನೇಲಿ ಯಾವುದು ತಂದಿದ್ದಿರಲಿಲ್ಲಪ್ಪ, ಖಾಲಿಯಾಗಿತ್ತು, ಮನೇಲಿ ಹಿರಿಯರು ಮಾತ್ರ ಇರ್ತಾರೆ, ಓಡೋಗಿ ತಂದ್ಕೊಡೋಕ್ಕೆ ಸಣ್ಣ ಮಕ್ಕಳು ಅಥವಾ ಯಾರೋ ತಂದ್ಕೊಡೋರು ಇರೋದಿಲ್ಲ. ಅಂಥ ಸಮಯದಲ್ಲಿ ಯಾರೋ ಬಂದುಬಿಡ್ತಾರೆ ಮುತ್ತೈದೆಯರು, ಹೋಗುವಾಗ ಅವರಿಗೆ ತಕ್ಷಣಕ್ಕೆ ಹೊರಡ್ತಾರೆ ಅವರು, ಹೋಗುವಾಗ ಅವ್ರಿಗೆ ಕೊಡೋಕ್ಕೆ ಏನೂ ಇರೋದಿಲ್ಲ ಅಂದರೆ ದೇವ್ರ ದಯದಿಂದ ನಮ್ಮ ಮನೆಗಳಲ್ಲಿ ಅರಿಶಿನ ಕುಂಕುಮ ಇದ್ದೇ ಇರುತ್ತೆ ಅಲ್ವಾ. ಬರೀ ಅರಿಶಿನ ಕುಂಕುಮವನ್ನು ಜೊತೆಯಾಗಿ ಹಿಡಿದು ಅವರಿಗೆ ಕೊಟ್ಟರೆ ಸಾಕು. ನೀವು ಅದೇನೆಲ್ಲ ಬಳಸ್ತೀರೋ ಅಷ್ಟು ಪುಣ್ಯ ಫಲಗಳು, ಅಷ್ಟು ಸೌಭಾಗ್ಯ ನಮಗೆ ಸಿಗತ್ತೆ. ಅದನ್ನು ಬಿಟ್ಟು ಒಣಗಿದ ಎಲೆಗಳ ಮೇಲೆ ಒಣಗಿದ ಹೂವುಗಳನ್ನು, ಕುಟ್ಟಿ ಪುಡಿ ಮಾಡಿದ ಅಡಿಕೆಯನ್ನು ಅಥವಾ ಅಡಿಕೆ ಚೀಟಿ, ಈಗೊಂಥರ ಫ್ಯಾಷನ್ ಆಗಿಬಿಟ್ಟಿದೆ, ಪ್ರತಿಯೊಂದಕ್ಕೂ ಅಡಿಕೆ ಚೀಟಿ ಇಟ್ಟು ಕೊಟ್ಬಿಡೋದು. ಅದು ಏನೇನೋ ಕೆಟ್ಟ ಕೆಟ್ಟ ಈ ಸೆಂಟುಗಳನ್ನು ಹೊಂದಿರ್ತವೆ, ಆರೋಗ್ಯಕ್ಕೆ ತುಂಬ ಹಾನಿಕರವಾಗಿರ್ತವೆ. ಅದನ್ನು ಇಟ್ಟು ಕೊಡುವಂಥ ರೂಢಿಯನ್ನು ನಾವು ಬೆಳೆಸ್ಕೊಂಡಿದ್ದೇವೆ. ಯಾಕೆ ಪವಿತ್ರವಾಗಿರ್ತಕ್ಕಂತಹ ಅಡಿಕೆನೇ ನಮ್ಮ ದೇಶದಲ್ಲಿ ಏನು ಬರಗಾಲ ಬಿದ್ದಿದೆಯಾ? ಎಷ್ಟೊಂದು ಅಡಿಕೆಗಳು, ಅಬ್ಬಾ ಎಷ್ಟು ಪವಿತ್ರವಾದಂತಹ ಥರ ಥರದ ಅಡಿಕೆಗಳು ಇರ್ತವೆ. ಅದನ್ನೇ ಒಂದು ನಾಲ್ಕು ಸ್ವಲ್ಪ ತಂದಿರ್ತೀವಿ, ಸಾವಿರಾರು ಗಟ್ಟಲೆ ಎಲ್ಲೆಲ್ಲೋ ಏನೇನೋ ಖರ್ಚು ಮಾಡ್ತೀವಿ. ಒಂದಷ್ಟು ತಂದಿಟ್ಬಿಟ್ರೆ ಮುತ್ತೈದೆಯರಿಗೆ ಕೊಡಲಿಕ್ಕಾಗುತ್ತಲ್ವ, ಪೂಜೆಗಳಿಗೆ ಉಪಯೋಗಿಸ್ಲಿಕ್ಕೆ ಆಗುತ್ತೆ. ಆದ್ದರಿಂದ ಸ್ನೇಹಿತರೆ, ಯಾವ ಕಾರಣಕ್ಕೂ ನಿಮ್ಮ ಮನೆಯಲ್ಲಿ ಒಳ್ಳೆಯ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಇಲ್ಲ ಅಂದರೆ ಮುತ್ತೈದೆಯರಿಗೆ ಏನು ಕೊಡೋದು ಅಂತ ಚಿಂತೆನೇ ಮಾಡಬೇಡಿ. ಇದ್ದರೆ ಎಲ್ಲವನ್ನು ಎರಡೆರಡು ಇಟ್ಟು ಮುತ್ತೈದೆಯರಿಗೆ ಕೊಡಿ. ಒಂದು ವೇಳೆ ತರೋರು ಯಾರೂ ಇಲ್ಲ, ಮನೆಯಲ್ಲಿ ಹಿರಿಯರು ಮಾತ್ರ ಇದ್ದಾರೆ, ಮನೇಲಿ ತಂದಿದ್ದು ಖಾಲಿಯಾಗಿದೆ ಅಂದರೆ ತಲೆನೇ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಮನೆಯಲ್ಲಿ ಅರಶಿನ ಕುಂಕುಮ ಇದ್ದೇ ಇರುತ್ತೆ. ಎರಡನ್ನೂ ಸಹ ಜೋಡಿಯಾಗಿ ಹಿಡಿದು ಅವರಿಗೆ ಕೊಟ್ಟು ಅವರ ಆಶೀರ್ವಾದ, ಹಿರಿಯರಾದರೆ ಆಶೀರ್ವಾದ ಪಡೀರಿ, ಕಿರಿಯರಾದರೆ ಅವರೇ ನಮ್ಮ ಆಶೀರ್ವಾದನ ಪಡ್ಕೊಳ್ತಾರೆ ಅಲ್ವಾ. ಪಡ್ಕೊಂಡ್ಬಿಟ್ರೆ, ಅವರಿಗೆ ಆಶೀರ್ವಾದ ಮಾಡಿಬಿಟ್ರೆ ನಮಗೆ ನಾವು ಏನು ಬಯಸ್ತೀವೋ ಅದಷ್ಟು ನಮಗೆ ಸಿಗುತ್ತೆ. ಅದನ್ನು ಇಸ್ಕೊಂಡವರಿಗೂ ಸಹ ಶುಭವಾಗುತ್ತೆ. ಆದ್ದರಿಂದ ಮುತ್ತೈದೆಯರಿಗೆ ಅರಶಿನ ಕುಂಕುಮದ ವೇಳೆಯಲ್ಲಿ ನೀವು ಇಂಥ ಯಾರೇ ಆಗಲಿ ಇಂಥ ತಪ್ಪುಗಳನ್ನು ಮಾಡಬೇಡಿ. ಈಗಿನ ಹುಡುಗಿಯರಿಗೆ ಇದರ ಬಗ್ಗೆ ಸ್ವಲ್ಪನೂ ಕಾಳಜಿ ಇರೋದಿಲ್ಲ. ನನ್ನ ಮಗಳನ್ನು ಸೇರಿಸ್ಕೊಂಡು ನಾನು ಹೇಳ್ತಾ ಇರೋದು, ಸ್ವಲ್ಪನೂ ಕಾಳಜಿ ಇರೋದಿಲ್ಲ. ಭಾರಿ ಆಧುನಿಕತೆಯತ್ತ ಹೋಗಿರ್ತಾರೆ ಅವರು. ಆದರೆ ಸಮಯ ಸಂದರ್ಭ ಅಂತ ಬಂದಾಗ ಇದನ್ನು ನೀವು ಮಾಡಲೇಬೇಕು. ಆ ಹೆಣ್ಣು ಮಕ್ಕಳಿಗೂ, ನಮ್ಮ ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೂ ಇದನ್ನು ಕಲಿಸ್ಬೇಕು. ಮಗಳಾದರೆ ಮಗಳು, ಸೊಸೆ ಆದರೆ ಸೊಸೆ. ಸಮಯ ಸಂದರ್ಭ ಅಂದರೆ ಇದಿಷ್ಟನ್ನು ಮಾಡುವಂತಹ ವಿಚಾರವನ್ನು, ಇದು ಅತ್ಯಂತ ಸುವಿಚಾರ, ಇದು ಕೆಟ್ಟದಂತೂ ಖಂಡಿತ ಅಲ್ಲ. ಈ ಸುವಿಚಾರವನ್ನು ಅವರಿಗೆ ಕಲಿಸ್ಲೇಬೇಕಾಗುತ್ತೆ ನಾವು. ಎಲ್ರಿಗೂ ಒಳ್ಳೆಯದಾಗಲಿ. ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ನಮಸ್ಕಾರ.